ಗಣಪತಿ ಶಾರದಾ ಗುರುಭ್ಯೋ ನಮಃ. ಚರಿತಂ ರಘುನಾಥಸ್ಯ ಶತಕೋಟಿ ಪ್ರವಿಸ್ತರಂ ಏಕೈಕಮಕ್ಷರಂ ಪುಂಸಾಂ ಮಹಾಪಾತಕನಾಶನಂ. ಶ್ರೋತೃಗಳಿಗೆ ಶ್ರೀರಾಮಚರಿತಮಾನಸದ ಲಂಕಾಕಾಂಡಕ್ಕೆ ಸ್ವಾಗತ. ಶ್ರೀರಾಮನ ಸ್ಮರಣೆ ಮಾಡುತ್ತಾ, ರಾಮನಾಮದ ಸ್ಮರಣೆ ಮಾಡುತ್ತಾ ನಳ ನೀಲರು ಜಾಂಬವಂತರ ಮಾರ್ಗದರ್ಶನದಲ್ಲಿ ಸೇತುವೆಯನ್ನು ಕಟ್ಟಲಾರಂಭಿಸಿದರು. ಕೋತಿ ಕಪಿಗಳು, ಬಲ್ಲೂಕಗಳು ದೊಡ್ಡ ದೊಡ್ಡ ಪರ್ವತಗಳನ್ನು, ವೃಕ್ಷಗಳನ್ನು ಕಿತ್ತು ಕಿತ್ತು ತಂದು ಅವರ ಸೇತುವೆ ಕಟ್ಟುವ ಕಾಯಕಕ್ಕೆ ಕೊಡತೊಡಗಿದರು. ಸೇತುವೆ ಕಟ್ಟುವ ಪ್ರಾರಂಭ ಜಾಗದಲ್ಲಿ ಶ್ರೀರಾಮಚಂದ್ರನು ರಾಮೇಶ್ವರನನ್ನು ಪ್ರತಿಷ್ಠಾಪಿಸಿ ಶಿವನ ಪೂಜೆಯನ್ನು, ಶಿವನ ಭಕ್ತಿಯನ್ನು, ಶಿವನ ಮಹತ್ವವನ್ನು, ರಾಮಭಕ್ತನಾದವನು ಶಿವಭಕ್ತನಾಗಿರದಿದ್ದರೆ ಅದರಿಂದ ಪ್ರಯೋಜನವಿಲ್ಲವೆಂಬ ಸತ್ಯವನ್ನು ಹೇಳುತ್ತಾನೆ. ನಳ ನೀಲರು ಸೇತುವನ್ನು ಕಟ್ಟಿ ಅದನ್ನು ಅತ್ಯಂತ ದೃಢವಾಗಿಸಿದರು. ಕರುಣಾನಿಧಿಯಾದ ಶ್ರೀರಾಮನು ಅದನ್ನು ನೋಡಿ ತುಂಬಾ ಸಂತಸಪಟ್ಟನು. ವಾನರ ಸೇನೆಯು ಮುಂದಕ್ಕೆ ನಡೆಯಿತು. ಅವರ ಕಿರುಚಾಟ ವರ್ಣನಾತೀತ. ವಾನರ ವೀರರು ಗರ್ಜಿಸುತ್ತಿದ್ದಾರೆ. ಕೃಪಾಳುವಾದ ಶ್ರೀರಾಮನು ಸೇತು ಬಂಧದ ಮೇಲೆ ಹತ್ತಿ ಅಪಾರ ಜಲನಿಧಿಯ ವಿಸ್ತಾರವನ್ನು ವೀಕ್ಷಿಸತೊಡಗಿದನು. ಆ ದಯಾಮಯನನ್ನು ದರ್ಶಿಸಲು ಜಲಚರಗಳೆಲ್ಲವೂ ಗುಂಪು ಗುಂಪಾಗಿ ಮೇಲಕ್ಕೆ ಬಂದವು. ಅವುಗಳಲ್ಲಿ ಅನೇಕ ವಿಧವಾದ ಮಕರ, ನಕ್ರ, ಮತ್ಸ್ಯ ಹಾಗೂ ಸರ್ಪಗಳು ಇದ್ದವು. ಅವುಗಳ ಶರೀರಗಳು 100 ಯೋಜನ ವಿಸ್ತಾರವಾಗಿದ್ದವು. ಇಂತಹ ಪ್ರಾಣಿಗಳನ್ನು ನುಂಗಿ ನೊಣೆಯುವಂತಹ ಜಲಚರಗಳು ಅಲ್ಲಿದ್ದವು. ಅವುಗಳಿಗೂ ಕೂಡ ಬೇರಾವುದೋ ಪ್ರಾಣಿಯ ಭಯ. ಆದರೆ ಇಲ್ಲಿ ಅವುಗಳೆಲ್ಲವೂ ಪರಸ್ಪರ ವೈರಭಾವವನ್ನು ಮರೆತು ಪ್ರಭುವಿನ ದರ್ಶನ ಮಾಡುತ್ತಿದ್ದವು. ಓಡಿಸಿದರೂ ಕದಲವು. ಎಲ್ಲಕ್ಕೂ ಎಲ್ಲಿಲ್ಲದ ಹರ್ಷ, ಎಲ್ಲವೂ ಸುಖಿಗಳಾದವು. ಅವುಗಳ ದಟ್ಟಣೆಯಿಂದ ಸಮುದ್ರದ ನೀರೇ ಕಾಣದಾಯಿತು. ಅವುಗಳೆಲ್ಲ ಪ್ರಭುವಿನ ರೂಪವನ್ನು ದರ್ಶಿಸಿ ಆನಂದಮಗ್ನವಾದವು. ಪ್ರಭುವಿನ ಅಪ್ಪಣೆ ಪಡೆದು ವಾನರ ಕಟಕ ಮುಂದೆ ಸಾಗಿತು. ಆ ಸೇನೆಯ ವಿಸ್ತಾರವನ್ನು ವರ್ಣಿಸಲಸದಳ. ನೋಡ ನೋಡುತ್ತಿರುವಂತೆಯೇ ಸೇತುವೆಯು ವಾನರರಿಂದ ತುಂಬಿ ಹೋಯಿತು. ಕೆಲವರು ಆಕಾಶ ಮಾರ್ಗವಾಗಿ ಹಾರಿಕೊಂಡೇ ಹೋದರು. ಕೆಲವರು ಜಲಚರಗಳ ಮೇಲೆ ಹಾರಿ ಹಾರಿ ಹೋಗುತ್ತಿದ್ದರು. ಕೃಪಾಳುವಾದ ಶ್ರೀರಾಮ ಲಕ್ಷ್ಮಣರು ಈ ಕೌತುಕವನ್ನು ನೋಡಿ ನಗುತ್ತಾ ಮುಂದಕ್ಕೆ ಸಾಗಿದರು. ಅವರು ಸೇನಾ ಸಹಿತ ಸಮುದ್ರವನ್ನು ದಾಟಿದರು. ವಾನರರ ಸೇನಾಪತಿಗಳ ಸಂದಣಿ ವರ್ಣನೆಗೆ ನಿಲುಕದು. ಪ್ರಭು ರಾಮಚಂದ್ರನು ವಾನರರೊಂದಿಗೆ ಸಿಂಧುವಿನ ದಡದಲ್ಲಿ ಬೀಡು ಬಿಟ್ಟನು.
ಶ್ರೀರಾಮನು ಎಲ್ಲ ವಾನರ ಭಲ್ಲೂಕಗಳಿಗೆ ರುಚಿಕರವಾದ ಫಲಮೂಲಗಳನ್ನು ತಿನ್ನಿರೆಂದು ಅಪ್ಪಣೆ ಮಾಡಿದನು. ಇದನ್ನು ಕೇಳುತ್ತಲೇ ಕಪಿ ಕರಡಿಗಳು ನಾಲ್ಕು ದಿಕ್ಕಿಗೆ ಓಡಿದರು. ಶ್ರೀರಾಮನ ಸೇವೆಗಾಗಿ ಎಲ್ಲ ವೃಕ್ಷಗಳು ಋತುಧರ್ಮವನ್ನು ಮೀರಿ ಫಲಭರಿತವಾದವು. ವಾನರ ಭಲ್ಲೂಕಗಳು ಮಧುರವಾದ ಫಲಗಳನ್ನು ತಿನ್ನುತ್ತಾ ಮರಗಳನ್ನು ಅಲ್ಲಾಡಿಸುತ್ತಿರುವರು. ಪರ್ವತ ಶಿಖರಗಳನ್ನು ಲಂಕೆಯತ್ತ ಎಸೆಯುತ್ತಿದ್ದಾರೆ. ಅಲ್ಲಿ ಇಲ್ಲಿ ಅಲೆಯುತ್ತಾ ಯಾವನಾದರೂ ರಾಕ್ಷಸ ಕಂಡುಬಂದರೆ ಅವನನ್ನು ಸುತ್ತುವರೆದು ಕುಣಿಸುತ್ತಿದ್ದರು. ಆಟವಾಡಿಸಿ ಅವನ ಕಿವಿ ಮೂಗುಗಳನ್ನು ಹಲ್ಲುಗಳಿಂದ ಕಿತ್ತು ಪ್ರಭುವಿನ ಕೀರ್ತಿಯನ್ನು ಕೊಂಡಾಡುತ್ತಾ ಅವರಿಂದಲೂ ಹೇಳಿಸಿ ಬಿಟ್ಟು ಬಿಡುತ್ತಿದ್ದರು. ಕಿವಿ ಮೂಗುಗಳನ್ನು ಕಳೆದುಕೊಂಡ ರಕ್ಕಸರು ರಾವಣ ನಿದ್ದೆಡೆಗೆ ಹೋಗಿ ವಿಷಯವನ್ನು ವಿವರಿಸಿದರು. ಸಮುದ್ರದ ಸೇತುವೆ ನಿರ್ಮಾಣವಾದುದನ್ನು ಕೇಳುತ್ತಲೇ ರಾವಣನು ಗಾಬರಿಗೊಂಡು ತನ್ನ 10 ಬಾಯಿಗಳಿಂದಲೂ ಒಮ್ಮೆಗೆ ಉದ್ಗಾರವೆತ್ತಿದನು. ಏನು, ನಿಜವಾಗಿಯೂ ವನನಿಧಿ, ನೀರನಿಧಿ, ಜಲನಿಧಿ, ಸಿಂಧು, ವಾರೀಶ, ತೋಯನಿಧಿ, ಕಂಪತಿ, ಉದಧಿ, ಪಯೋಧಿ ನದೀಶನ ಮೇಲೆ ಸೇತು ನಿರ್ಮಾಣವಾಯಿತೆ? ಈ ರೀತಿ ತನ್ನ 10 ಮುಖಗಳಿಂದ ಆ ದಶಾನನನು ಒಮ್ಮೆಲೆ ಸಮುದ್ರದ 10 ಹೆಸರನ್ನು ಹೇಳಿಬಿಟ್ಟನು. ನಿಜವಾಗಿಯೂ ಸಮುದ್ರದ ಮೇಲೆ ಸೇತುವೆ ಕಟ್ಟಿದರೆ ಎಂದು ವಿಸ್ಮಯದಿಂದ ನುಡಿದನು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.
ಶ್ರೀರಾಮಚಂದ್ರ ಕೃಪಾಲ ಭಜ ಮನ ಹರಣ ಭವ ಭಯದಾರುಣಂ. ಶ್ರೀರಾಮಚಂದ್ರ ಕೃಪಾಲ ಭಜ ಮನ ಹರಣ ಭವ ಭಯದಾರುಣಂ. ಶ್ರೀರಾಮ್ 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 ಶ್ರೀರಾಮ್.